ಯಜ್ಞ ಅನ್ನೋದು ಸುಲಭ, ಅತ್ಯಂತ ಕಷ್ಟ ಅಲ್ಲ ಅಂತ ಕೃಷ್ಣನ ಭಾವನೆ. ಯಜ್ಞ ಅಂದಾಗ ಕೇವಲ ಅಗ್ನಿಯ ಸಂಪರ್ಕದಿಂದ ಆಗುವಂಥದ್ದಲ್ಲ, ಅದಿಲ್ಲದೆ ಇದ್ರೂ ಆಗತ್ತೆ ಅನ್ನೋದನ್ನು ಹೇಳಿದರು. ಈ ಯಜ್ಞದ ಪ್ರಧಾನ ಉದ್ದೇಶ ಏನು ಅನ್ನೋದನ್ನು ಮುಂದಿನ ಪದ್ಯದಲ್ಲಿ ಹೇಳ್ತಾ ಇದ್ದೇನೆ. ಅಂದ್ರೆ ಇಷ್ಟೆಲ್ಲ ಯಾಕೆ ಮಾಡಬೇಕು, ಏನು ಉದ್ದೇಶ, ಮಾಡೋದ್ರಿಂದ ಏನು ಲಾಭ? ಲಾಭ ಅನ್ನೋದಕ್ಕಿಂತ ಲಾಭ ಅಂತ ಕೇಳದೇ ಇದ್ರು ಮಾಡುವ ಅಗತ್ಯ ಏನು ಅನ್ನೋದಂತೂ ಪ್ರಶ್ನೆ ಬರುತ್ತೆ. ಅದಕ್ಕೆ ಕೃಷ್ಣ ಮುಂದಿನ ಪದ್ಯದಲ್ಲಿ ನಿರೂಪಣೆ ಮಾಡಿದ್ದು. ಯಾಕೆಂದ್ರೆ ಹಿಂದೆ ಒಂದು ಸಣ್ಣ ಶಬ್ದ ಬಂದಿದೆ, ಯಜ್ಞ ಕ್ಷಪಿತ ಕಲ್ಮಶಾಹ ಅನ್ನುವ ಶಬ್ದ ಬಂದಿದೆ. ಯಜ್ಞದಿಂದ ಕಲ್ಮಶಗಳನ್ನ ಕ್ಷಪಿತ ನಾಶಗೊಳಿಸಿಕೊಳ್ಳುವವರಾಗ್ತಾರೆ. ಇದರಿಂದ ನಾರಾಯಣನ ವಿಶೇಷ ಅನುಗ್ರಹ ಆಗುತ್ತೆ ಅನ್ನೋದು ಅದರ ಇನ್ನೊಂದು ಮುಖದ ಸಂಬಂಧವೂ ಹೌದು. ಯಜ್ಞದಲ್ಲಿ ಏನು ಉಳಿಯುತ್ತೋ, ಯಜ್ಞ ಶಿಷ್ಟ, ಯಜ್ಞದಲ್ಲಿ ಏನು ಉಳಿಯುತ್ತೋ ಅದು ಅಮೃತದ ರೀತಿ. ಯಾಕಂದ್ರೆ ದೇವತೆಗಳಿಗೆ ಕೊಟ್ಟು ತಿಂದಾಗ ಅಥವಾ ಯಾರೇ ಒಬ್ಬ ಹಸಿದವನಿಗೆ ನೀಡಿ ನಾವು ಊಟ ಮಾಡಿದಾಗ ಅಥವಾ ಪ್ರತಿಮಾದಿಗಳಲ್ಲಿ ನೈವೇದ್ಯ ಸಮರ್ಪಣೆ ಮಾಡಿ ನಾವು ಸ್ವೀಕರಿಸಿದಾಗ ಅದು ಆಹಾರ ಮಾತ್ರ ಅಲ್ಲ, ಯಾವುದೋ ಒಂದು ಪದಾರ್ಥ ನಮಗೆ ಯಾವುದೋ ಬೇಕಿರುತ್ತೆ, ಅದು ಭೌತಿಕವಾದ ಪದಾರ್ಥ ಇನ್ನೇನೋ ಒಂದಿರ್ಬೋದು, ಇನ್ಯಾರದ್ದೋ ಒಂದು ಅಗತ್ಯವನ್ನು ಪೂರೈಸಿ ಇನ್ನುಳಿದ ಸಂಗತಿಗಳಿಗೆ ನಾವು ತಲೆ ಹಾಕಿದಾಗ ಅದು ಯಜ್ಞಶಿಷ್ಟ ಆಗುತ್ತೆ. ಅದನ್ನ ಭುಜ ಸ್ವೀಕರಿಸುವವನು, ಯಜ್ಞಶಿಷ್ಟವಾದ ಪದಾರ್ಥಗಳನ್ನು ಸ್ವೀಕರಿಸುವವನು ಏನಾಗ್ತಾನೆ? ಸನಾತನಂ ಬ್ರಹ್ಮ ಯಾಂತಿ. ಭುಕ್ ಭುಜೌ ಭುಜಃ ಅಂತ ಅಲ್ಲಿ ಬಹುವಚನ ಅದು. ಭುಕ್ ಅಂದ್ರೆ ಸ್ವೀಕರಿಸುವವನು, ಭೋಗಿಸುವವನು ಅಂತ ಅರ್ಥ. ದೇವರಿಗೆ ನಿವೇದಿಸಿದ ಪದಾರ್ಥವನ್ನ ಸ್ವೀಕರಿಸಿದವನು ಸನಾತನಂ ಬ್ರಹ್ಮ. ಸನಾತನ ಅಂದ್ರೆ ಅಳಿವಿಲ್ಲ, ಸದಾತನ ಯಾವಾಗ್ಲೂ ಇರುವಂತಹ, ಎಂದೂ ಕೊನೆಗೊಳ್ಳದ, ನಾಶವಿಲ್ಲದ ಪರಮಾತ್ಮನನ್ನ ಯಾಂತಿ ಹೊಂದುತ್ತಾರೆ. ಇನ್ನೊಂದು ಎಚ್ಚರದ ಸಂಗತಿ ಕೊಟ್ಟರು.
ಹೇಳಿದ್ದು ಈ ಲೋಕದಲ್ಲಿಯೇ ಯಜ್ಞ ಸ್ವರೂಪವಾಗಿ ಒಂದು ವಸ್ತುವನ್ನ ಬಳಸದೆ ಹಾಗೆ ತನ್ನ ಭೋಗಕ್ಕಾಗಿ ಬಳಸಿಕೊಂಡ ಅಂದಾಗ ಈ ಲೋಕದಲ್ಲಿ ಅವನಿಗೆ ಬೆಲೆ ಇಲ್ಲ. ಅವನತ್ರ ಬೇಕಾದಷ್ಟು ಇದ್ರೆ ಏನ್ರಿ, ಯಾರಿಗೂ ಹೇಳ್ಕೊಡಲ್ಲ, ಎಲ್ಲ ಗೊತ್ತಿದೆ, ಯಾರಿಗಾದ್ರೂ ಹೇಳ್ಕೊಡ್ತಾನ ಅಂತ ನಾವು ಲೋಕದಲ್ಲಿ ಮಾತಾಡ್ತೀವಿ. ಅಥವಾ ಬೇಕಾದ ಸಂಪತ್ತಿರುತ್ತೆ, ಯಾರಿಗಾದ್ರೂ ಒಂದು ದಾನ ಮಾಡ್ತಾನ, ದೊಡ್ಡ ತೋಟ ಇದೆ, ಒಬ್ರನ್ನ ಬರ್ಲಿಕ್ಕೆ ಬಿಡಲ್ಲ, ಬಂದ್ರೆ ಎಲ್ಲರನ್ನ ಕೋಲು ಹಿಡಿದು ಓಡಿಸ್ತಾನೆ ಅಂತ. ಹೀಗೆ ಪ್ರತಿಯೊಂದು ಸಂಗತಿಯಲ್ಲೂ ಕೂಡ ಕೇವಲ ಒಂದು ತನ್ನ ವ್ಯಾಪ್ತಿಯನ್ನ ಸ್ವಾರ್ಥದ ಹಿನ್ನೆಲೆಯಲ್ಲಿ ಯಾರು ಬಳಸ್ತಾನೋ ಅವನಿಗೆ ಈ ಲೋಕವೇ ಇಲ್ಲ. ಯಜ್ಞ ಅಂದ್ರೆ ಏನ್ ಹೇಳಿ, ಕೊಟ್ಟು ದಾನ ಅಲ್ವಾ, ಸಂಗತೀಕರಣ, ಸಜ್ಜನರನ್ನು ಒಟ್ಟು ಮಾಡುವುದು. ಯಜ್ಞದಲ್ಲಿ ಆಹುತಿ ಕೊಡುವುದು ಒಂದು ಭಾಗ ಆಯಿತು. ದೇವಪೂಜಾ, ಸಜ್ಜನರ ಅಥವಾ ಉಳಿದವರ ಯಾರದ್ದೇ ಗೌರವಿಸುವುದು. ಪೂಜಾ ಅಂದ್ರೆ ಗೌರವಿಸುವುದು, ಪ್ರತಿಯೊಬ್ಬರಲ್ಲೂ ದೇವರನ್ನ ಕಂಡು ಗೌರವಿಸುವುದು. ಪ್ರತಿಯೊಬ್ಬರಲ್ಲಿ ಅಂದ್ರೆ ಯೋಗ್ಯರಲ್ಲ, ಅದು ಕೂಡ ಕಳ್ಳನಲ್ಲೂ ನೋಡಬೇಕು, ಸುಳ್ಳನಲ್ಲೂ ನೋಡಬೇಕು, ಅಥವಾ ಅನ್ಯಾಯಕಾರಿಯಲ್ಲೂ ಕಾಣಬೇಕು ಅಂತ ಅರ್ಥ ಅಲ್ಲ. ಆದ್ರೆ ಅಲ್ಲಿ ದೇವರಿದ್ದಾನೆ ಅನ್ನೋದು ಮರಿಬಾರದಷ್ಟೇ, ಅದನ್ನು ಆರಾಧನೆ ಮಾಡಬೇಕು ಅಂತಲ್ಲ. ಹಾಗೆ ದೇವಪೂಜಾ, ದಾನ, ಸಂಗತೀಕರಣ, ಇದು ಮೂರು ಸೇರಿದ್ರೆ ಯಜ್ಞ ಆಗುದು. ಇದು ಯಾವುದೋ ಒಂದು ಮುಖದಿಂದ ಮಾಡಿದರೂ ಅದು ಯಜ್ಞದ ಭಾಗವಾಗುತ್ತೆ. ಅದನ್ನಾಗಿ ಈ ಲೋಕದಲ್ಲಿ ಅಗತ್ಯ ಇದ್ದವರಿಗೆ ವಸ್ತುವನ್ನ ಈಗ ಕೆಲವರು ದಾನ ಮಾಡುತ್ತಾರೆ. ಮಾಡಿದ ಮೇಲೆ ಆ ಸಂಸ್ಥೆಯ ಮೇಲೆ, ಆ ವ್ಯಕ್ತಿಯ ಮೇಲೆ, ಅಥವಾ ಆ ಏನು ಘಟನೆಯೋ ಅಥವಾ ಒಂದು ಯಾವುದೋ ಕಾರ್ಯಕ್ರಮದ ಮೇಲೆ ತಮ್ಮ ನಿಯಂತ್ರಣ ಇಟ್ಕೊಂಡಿರ್ತಾರೆ. ತಾನು ದುಡ್ಡಷ್ಟು ಕೊಟ್ಟಿದ್ದೇನೆ, ನಾನು ಹೇಳಿದಾಗ ಕಾರ್ಯಕ್ರಮ ಆಗಬೇಕು, ಅವರನ್ನು ಕರೆಸ್ಬೇಡಿ, ಇವರನ್ನು ಕರೆಸಿ, ನಾನು ಹೇಳಿದ್ ಮಾಡಿ ಅಂತ ಅಧಿಕಾರ ಚಲಾಯಿಸ್ತಾರಲ್ಲ, ಅದು ಕೂಡ ದಾನ ಆಗುದಿಲ್ಲ. ನಾವು ಹೇಳಿದ್ದಕ್ಕೆ ಬೆಲೆ ಕೊಡ್ತಾರೆ ಅಂತಂದ್ರೆ ನಾವು ಅದನ್ನ ಕೆಲವು ಸಜೆಷನ್ ಮಾಡ್ಬೋದಷ್ಟೇ ಹೊರತು ಕೊಟ್ಟ ಮೇಲೆ ಆ ಸಂಸ್ಥೆಯಲ್ಲಿ ನಡೆಯುವ ಪ್ರತಿಯೊಂದು ಕ್ರಿಯೆಯ ಮೇಲೆ ನಮಗೆ ನಿಯಂತ್ರಣ ಇರಬೇಕು ಅಂತ ಬಯಸೋದು ತಪ್ಪಾಗುತ್ತೆ. ಯಾರಿಗೆ ಏನೇ ಕೊಟ್ಟ ಮೇಲೆ ಅದನ್ನು ಹೇಗೆ ಉಪಯೋಗಿಸ್ತಾ ಇದ್ದಾರೆ ಅಥವಾ ಹೇಗೆ ಅದನ್ನ ಬಳಸ್ತಾ ಇದ್ದಾರೆ. ಏನೋ ಕೆಲವರು ಇರ್ತಾರೆ, ಮನೆ ಸರ್ಕಾರದಿಂದ ಕೊಟ್ಟ ಹಾಗೆ ಮಾಡ್ತಾರೆ, ಆಮೇಲೆ ಇನ್ಸ್ಪೆಕ್ಷನ್ ತಪ್ಪಲ್ಲ, ಮನೆ ಉಳಿಸ್ಕೊಳ್ಬೇಕು ಅಥವಾ ವಸ್ತುವನ್ನ ಹಾಳು ಮಾಡ್ತಾ ಇದ್ದಾರಾ ಅಂತ ನೋಡೋದು ತಪ್ಪಲ್ಲ. ಈ ಇನ್ಸ್ಪೆಕ್ಷನ್ ಸರ್ಕಾರಕ್ಕಾದ್ರೆ ಸರಿ ಹೋಗುತ್ತೆ, ಬೇರೆ ರೀತಿಯಿಂದ ನಾವು ಅದು ಇನ್ನೊಬ್ಬರಿಗೆ ತಿಳಿಯುವ ಹಾಗೆ, ನಾನು ಕೊಟ್ಟ ಗಾಡಿ ನಿಮಗೆ ಯೂಸ್ ಆಗ್ತಾ ಇದೆಯಾ, ನಾನು ಕೊಟ್ಟ ಮನೆ ನೀವು ಎಲ್ಲ ಚೆನ್ನಾಗಿದೆಯಾ ಅಂತ 10 ಜನರ ಮುಂದೆ ಹೇಳಿ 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 ಅವರಿಗೆ ಒಂದು ರೀತಿ ಹಿಂಸೆ ಆಗುವಂತೆ ಮಾಡುವಂಥದ್ದು ಕೂಡ ಒಂದು ರೀತಿಯ ಯಜ್ಞದ ಭಾಗವನ್ನ ನಾಶಪಡಿಸುತ್ತೆ. ಅಂದ್ರೆ ಲೋಕದಲ್ಲಿ ನಾನಾಗುವ ಹಾನಿಯನ್ನು ಹೇಳ, ಅಯಂ ಲೋಕ, ಈ ಲೋಕದಲ್ಲಿಯೇ ನಾವು ಒಂದು ಕೊಟ್ಟ ಮೇಲೆ ಅದರ ಬಗ್ಗೆ ಚಿಂತಿಸಬಾರದು. ಕೊಡುವ ಮುಂಚೆ ಬೇಕಾದ್ರೆ 10 ಸಲ ಚಿಂತಿಸೋಣ, ಅವರು ನಿಜವಾಗಿಯೂ ಕೂಡ ಉಪಯೋಗಿಸ್ಲಿಕ್ಕಾಗತ್ತೋ ಬಿಡುತ್ತೋ ಇನ್ನೇನು. ವಸ್ತುತಃ ಇನ್ನೊಂದೇನಿದೆ ಅಂದ್ರೆ, ಒಬ್ಬ ತಿಳಿದವನಿಗೆ ಕೊಡುವಾಗ, ದೊಡ್ಡವರಿಗೆ ಜ್ಞಾನಿಗಳಿಗೆ ಕೊಡುವಾಗ ಅವ್ರ ಹತ್ರ ಇದೆಯೋ ಇಲ್ಲೋ ಅಂತ ನೋಡಿ ಕೊಡಬಾರದು ಅಂತ ಒಂದು ಮಾತಿದೆ. ಬೇರೆಯವರಿಗಾಗುವಾಗ, ಲೋಕದಲ್ಲಿ ಸಾಮಾನ್ಯರಿಗಾಗುವಾಗ ಸರಿ, ಆದರೆ ಜ್ಞಾನಿಗಳಿಗಾಗುವಾಗ ಅವರದನ್ನು ಏನು ಸ್ವೀಕರಿಸಿದ್ರು ಅದು ಅವರಿಗೆ ಸ್ವತ್ತು ಸಂಬಂಧಿಸಿದ್ದು, ಅದನ್ನು ಹೇಗೆ ಬೇಕಾದರೂ ಉಪಯೋಗಿಸ್ತಾರೆ, ಜೀರ್ಣಿಸ್ಕೊಳ್ತಾರೆ. ಅದರ ಅರ್ಥ ಅವ್ರು ಬೇಕಾಬಿಟ್ಟು ಯೂಸ್ ಮಾಡ್ತಾರೆ, ಮಾಡಿದ್ರು ಅದು ಪ್ರಶ್ನಾರ್ಹ ಅಲ್ಲ ಅಂತ ಅರ್ಥ ಅಲ್ಲ. ಯಾರು ಹಾಗೆ ಸ್ವೀಕರಿಸ್ತಾನೆ ಅದನ್ನು ಖಂಡಿತ ಅವನು ಮಾರಾಟ ಮಾಡಿ ಅಂತೂ ಬದುಕಲ್ಲ ನಿಜವಾದ ಜ್ಞಾನಿಯಾಗಿದ್ದರೆ. ಆದ್ರಿಂದಾಗಿ ನಾವು ಕೇವಲ ಹೊರಗಿನಿಂದ ಕಾಣುವ ಜ್ಞಾನವುಳ್ಳವನು ಅಥವಾ ಹೆಸರಿರುವವನು ಅಥವಾ ರೆಕಮೆಂಡೇಶನಿಗೆ ಒಳಪಡುವವನು ಅನ್ನುವ ದೃಷ್ಟಿಯಿಂದ ನಾನು ಹೇಳ್ತೇನೆ, ನಿಜವಾಗಿಯೂ ಆತನಲ್ಲಿ ಚಿಂತನೆಯ ಗಟ್ಟಿತನ ಇದೆ ಅಂತಂದಾಗ ಕೊಟ್ಟ ಮೇಲೆ ಅದರ ಬಗ್ಗೆ ಯೋಚಿಸ್ಲಿಕ್ಕಿಲ್ಲ, ಅದು ಯಜ್ಞ. ಈ ಲೋಕದಲ್ಲೇ ಕೊಟ್ಟ ಸಂಗತಿಗಳ ಮತ್ತೆ ನಾವು ಕುಟ್ಟಿ ಕುಟ್ಟಿ ಕೇಳ್ತಾ ಇದ್ದೇವೆ ಅಂದ್ರೆ ಅವರಿಗೆ ಅದರಿಂದ ಮನಸ್ಸು ಹೊರಟು ಹೋಯಿತು ಅಂದ್ರೆ ಈ ಲೋಕದಲ್ಲಿಯೇ ನಮಗೆ ಅದರ ಫಲ ಸಿಗುವುದಿಲ್ಲ. ಕುತಃ ಅನ್ಯ, ಪರಲೋಕ ಎಲ್ಲಿಂದ ಅಂತ. ಹೀಗೆ ಕೃಷ್ಣ ಆ ಯಜ್ಞಶಿಷ್ಟವಾದ ಕರ್ತವ್ಯದ ಬಗ್ಗೆ ಹಿಂದೆ ಏನು ಕ್ಷಪಿತ ಕಲ್ಮಶಾಹ ಅಂತ ಹೇಳಿದ್ರು ಅದನ್ನು ಮುಂದುವರಿಸಿ ಈ ವಿವರಣೆಯನ್ನು ನೀಡ್ತಾ ಇದ್ದಾರೆ. ಯಾಕೆಂದ್ರೆ ಬ್ರಹ್ಮ ಅಂತಂದ್ರೆ ಪರಮಪುರುಷನಾದ ನಾರಾಯಣ. ಬಹಳ ಜನಕ್ಕೆ ಬ್ರಹ್ಮ ಜಿಜ್ಞಾಸನೇ ಇರುವುದಲ್ವಾ, ಅದು ಶಿವನೋ ಶಕ್ತಿಯೋ ಬ್ರಹ್ಮನೋ ಗಣಪತಿಯೋ ಪ್ರಾಣನೋ, ಹೀಗೆ ನೂರಾರು ಪ್ರಶ್ನೆಗಳಿವೆ. ಆದರೆ ಕೃಷ್ಣನ ಮಾತಿನಲ್ಲಿ ಸ್ಪಷ್ಟ ಇರುವುದು, ಅವನು ತನ್ನನ್ನೇ ಕೊನೆಗೆ ಅಹಂ ಹಿ ಸರ್ವಯಜ್ಞಾನಾಂ ಭೋಕ್ತಾ ಚ ಪ್ರಭುರೇವಚ ಅಂತ ಹೇಳಿದ್ದಾನೆ. ಅದರಿಂದಾಗಿ ಯಜ್ಞಶಿಷ್ಟವಾದ ಅಮೃತವನ್ನ ಸ್ವೀಕರಿಸಿದವನಿಗೆ ಸಿಗುವವನು ಭಗವಂತನೇ, ಅದು ನಾನೇ ಅಂತ ಕೃಷ್ಣನೇ ಹೇಳ್ಕೊಂಡಿದ್ದಾನೆ. ಅದರಿಂದಾಗಿ ನಮ್ಗೆ ಸಂದೇಹ ಇಲ್ಲ ಬ್ರಹ್ಮ ಅಂದ್ರೆ ಯಾರು ಅಂತ. ಯಾಕೆಂದ್ರೆ ಅಲ್ಲಿ ಬ್ರಹ್ಮ ಅಂದ್ರೆ ವೇದ ಅಂತನೂ ಅರ್ಥ ಆಗುತ್ತೆ, ಬ್ರಹ್ಮ ಅಂದ್ರೆ ಚತುರ್ಮುಖ ಅಂತನೂ ಅರ್ಥ ಆಗುತ್ತೆ. ಆದ್ರೆ ಸನಾತನಂ ಬ್ರಹ್ಮ ಅಂತ ಇರುವುದರಿಂದ ಬ್ರಹ್ಮ ಸನಾತನ ಅಲ್ಲ, ಅವನು ಈಗ ಬ್ರಹ್ಮನಾಗಿದ್ದಾನೆ. ಪೂರ್ವದಲ್ಲಿ ಪ್ರಾಣನಾಗಿದ್ದ, ಮುಂದೆ ಮೋಕ್ಷಸ್ಥನಾಗ್ತಾನೆ. ಅವನು ಇಲ್ಲಿ ಅಂತೂ ಇದರ ಮೇಲೆ ಅವನಿಗೆ ನಿಯಂತ್ರಣ ಮಾಡಬೇಕಾದ ಅವಶ್ಯಕತೆ ಇರುವುದಿಲ್ಲ.
ಇನ್ನು ವೇದಗಳು ಹಾಗೆ ಈ ಪ್ರಳಯ ಕಾಲದಲ್ಲಿ ಭಗವಂತನಲ್ಲಿರುತ್ತೆ ಹೊರತು ಲೋಕದಲ್ಲಿ ಋಷಿಗಳಿಗೆ ದಕ್ಕುವ ಸ್ವರೂಪದಲ್ಲಿ ಇರುವುದಿಲ್ಲ, ಅಥವಾ ಅದಕ್ಕೆ ವಿಶೇಷವಾದ ಅಸ್ತಿತ್ವ ಇರುವುದಿಲ್ಲ. ಅದರಿಂದ ಮುಖ್ಯಾರ್ಥ ನಾರಾಯಣನೇ ಆಗ್ತಾನೆ ಅನ್ನೋದಕ್ಕೋಸ್ಕರ ಸದಾತನ, ಯಾವಾಗಲೂ ಇರುವಂಥದ್ದು ಅನ್ನುವ ಅರ್ಥದಲ್ಲಿ ಹೇಳಿದರು. ಆ ಲೋಕವೂ ಇಲ್ಲ, ಈ ಲೋಕವೂ ಇಲ್ಲ, ಇದು ಮೂಢನಂಬಿಕೆ, ಅಯಜ್ಞ. ನಾಯಂ ಲೋಕ ಅಸ್ತಿ ಅಯಜ್ಞಸ್ಯ. ಅಯಜ್ಞ ಅಂತಂದ್ರೆ ಇದೆಲ್ಲ ಅಡಗೋಲಜಿ ಕಥೆ. ಏನ್ರಿ, ತುಪ್ಪ ಹಾಕಿದ ತಕ್ಷಣ ದೇವತೆಗಳಿಗೆ ಪ್ರೀತಿ ಆಗತ್ತಂತೆ, ಇದೆಲ್ಲ ತುಪ್ಪ ವೇಸ್ಟ್ ಮಾಡೋ ಕಾರ್ಯಕ್ರಮ, ಇದಕ್ಕೆ ಯಾವ ಅರ್ಥವೂ ಇಲ್ಲ ಅಂತ ಹೀಗೆ ನಮ್ಮಲ್ಲಿ ಬಹಳಷ್ಟು ನಾಸ್ತಿಕ್ಯದ ಚಿಂತನೆ ನಡೆಸುವಂಥವ್ರು ಮಾಡುವಂಥದ್ದನ್ನ ಅಯಜ್ಞ ಅಂತ ಹೇಳ್ತಾರೆ. ಭಗವಂತನ ಪೂಜೆ ಎನ್ನುವ ಪ್ರಜ್ಞೆ ಇಲ್ಲದೆ ಭಗವಂತನೇ ಇಲ್ಲ, ಭಗವಂತನಿಗೆ ಇದು ಸಲ್ಲುವುದೇ ಇಲ್ಲ, ನಾನು ಭಕ್ತ, ನಾನು ದೇವರನ್ನೆಲ್ಲ ನಂಬ್ತೇನೆ ರೀ, ಆದ್ರೆ ಇದನ್ನೆಲ್ಲ ನಾನು ಅಡಗುಲಜ್ಜಿ ಕತೆ ನಂಬಲ್ಲ. ಕೆಲವರಿಗೆ ವಿಚಿತ್ರವಾದ ಕೆಲವು ಅಭಿಪ್ರಾಯಗಳಿರ್ತವೆ. ಅರ್ಧಂಬರ್ಧ ತಿಳ್ಕೊಂಡ ಅಪಕ್ವತೆಯ ದುಸ್ಥಿತಿ ಇದು. ಇದರಿಂದಾಗುವ ಅನರ್ಥಗಳು ಏನು ಅಂತ ನಾವು ತುಂಬ ಸರ್ತಿ ಸಮಾಜದಲ್ಲಿ ನೋಡುತ್ತೇವೆ. ಆದರೆ ಅದರ ಬಗ್ಗೆ ನಮಗೆ ಎಚ್ಚರ ಇಲ್ಲ. ಅದರಿಂದಾಗಿ ನಾವು ಸುಮ್ಮನೆ ಹೇಗೋ ಕಳೆದು ಬಿಡುತ್ತೇವೆ ಕಾಲ. ಆದರೆ ತುಂಬ ಅಪರೂಪದ ಸಂಗತಿಗಳನ್ನು ನಾವು ಗಮನಿಸಬೇಕಾಗತ್ತೆ. ಗಮನಿಸದೇ ಹೋದರೆ ಅದು ಅತ್ಯಂತ ತಪ್ಪು ಸಂದೇಶವನ್ನು ಮನಸ್ಸಿನಲ್ಲಿ ಮೂಡಿಸುತ್ತೆ. ಮೇಲ್ನೋಟಕ್ಕೆ ನಾನು ಶ್ರದ್ಧೆ ಶಾಸ್ತ್ರವನ್ನೆಲ್ಲ ವಿಶೇಷವಾಗಿ ಗೌರವಿಸ್ತೇನೆ, ನನಗೆ ಅದರ ಬಗ್ಗೆ ಏನು ಚಿಂತೆ ಇಲ್ಲ, ನನಗೆ ಅರ್ಥ ಆಗ್ಬೇಕು. ಆಯ್ತಪ್ಪ, ನಿನಗೆ ಅರ್ಥ ಆಗ್ಬೇಕು ಸರಿ, ನಿನಗೆ ಅರ್ಥ ಆಗ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಇರುವ ವಸ್ತುಗಳನ್ನೆಲ್ಲ ನಿರಾಕರಿಸಿ ಅದಕ್ಕೆ ಬೆಲೆ ಇಲ್ಲ ಅಂತ ಹೇಳೋದಕ್ಕೆ ಏನೂ ಕಾರಣ ಇಲ್ಲ. ಅದರಿಂದಾಗಿ ನಾಸ್ತಿಕ್ಯವಾದದಿಂದಲೋನೋ ಅರೆಬರೆ ನಾಸ್ತಿಕ್ಯ ಇದೆ ಇನ್ನು ಕೆಲವರದ್ದೆಲ್ಲ. ಲೋಕದಲ್ಲಿರುವುದು ಒಂದೇ ಸತ್ಯ, ಉಳಿದಿದ್ದೆಲ್ಲ ಏನೂ ಇಲ್ಲ. ಒಂದು ರೀತಿಯಿಂದ ಹೇಳಬೇಕಾದ್ರೆ ಈ ನಾಸ್ತಿಕ್ಯದಿಂದ ಅವ್ರು ಹೇಳೋದೇನು, ನಾವು ಸುಖವಾಗಿ ಬಾಳ್ತಾ ಇದ್ದೀವಿ ಅಂತ. ನಿಜವಾಗಿ ಅವರು ಸುಖವಾಗಿ ಬಾಳ್ತಾ ಇಲ್ಲ. ಅಸಹನೆ, ಅದರ ಜೊತೆಗೆ ಅಸೂಯೆ, ಇನ್ನು ನೂರಾರು ಥರದ ಸಮಸ್ಯೆಗಳಲ್ಲಿ ಇರ್ತಾರೆ ಅವರು. ಅವರಿಗೆ ಕುಲದ ಸೌಖ್ಯಗಳಿರುವುದಿಲ್ಲ, ತುಂಬಾ ಒದ್ದಾಡ್ತಿರ್ತಾರೆ. ಒಂಥರ ಏನಂತಾರೆ, ಹೌದೋ ಅಲ್ವೋ, ಇದು ಹೀಗಿರುವುದೋ ಅಲ್ವೋ, ನಾನು ಅಕಸ್ಮಾತ್ ನಂಬಿದ್ ಸುಳ್ಳಾಗ್ಬಿಟ್ರೆ ಒಂದೊಂದ್ಸಲ ಕಂಡುಬಿಡುತ್ತೆ. ಆಸ್ತಿಕ್ಯ ಬುದ್ಧಿಯಿಂದ ಇರುವವರಿಗೆಲ್ಲ ಲೋಕದಲ್ಲಿ ತುಂಬಾ ಒಳ್ಳೇದಾಗ್ತಾ ಇರುತ್ತೆ. ಆಗ ಇವರಿಗೆ ಒಂಥರ ಅಸಹನೆಯ ಜೊತೆಗೆ ನಂದೇ ಸರಿನಾ ಅವ್ರದೇ ಸರಿನಾ, ನಂದೇ ತಪ್ಪ ಅವ್ರದೇ ತಪ್ಪ ಅಂತ ಯಾವಾಗ್ಲೂ ಟೆನ್ಷನಲ್ಲಿ ಬದುಕ್ತಾನೆ. ಆದ್ರೆ ಆಸ್ತಿಕನಿಗೆ ಸರಿಯಾದ ತಿಳುವಳಿಕೆ ಇದ್ದವನಿಗೆ, ನಾನು ಎಲ್ರಿಗೂ ಹೇಳಲ್ಲ, ಕೆಲವರು ಆಸ್ತಿಕರಲ್ಲೂ ಹೀಗಿರ್ತಾರೆ, ಅರೆ ಬೇರೆ ತಿಳ್ಕೊಂಡು ಅವರೇ ಪರವಾಗಿಲ್ಲ, ನಾವು ಇದು ನಂಬ್ಕೊಂಡು ಇದಕ್ಕೆ ಬರದೇ ಇದ್ರೆ ಏನೋ ಪಾಪ ಬರುತ್ತೆ ಅಂತ ಭಯಪಡ್ತೇನೆ ಅಂತ. ಇಲ್ಲಿ ಹೇಳಿದ್ದು ಅರೆಬರೆ ನಾಸ್ತಿಕ್ಯವಾಗ್ಲಿ ಅರೆಬರೆ ಆಸ್ತಿಕ್ಯ ಆಗ್ಲಿ ಎರಡೂ ಒಂದು ರೀತಿ ಕ್ಲಿಶ್ಯತ್ಯಂತರಿತೋ ಜನ ಅಂತ. ಎರಡೂ ತರದವರು ಕೂಡ ಆ ಅವ್ಯವಸ್ಥೆಗೆ ಈಡಾಗ್ತಾರೆ. ಹಾಗಾಗಿ ನ ಅಯಂ ಲೋಕಃ, ಯಜ್ಞ ಅಂತ ಚಿಂತಿಸಿದವನಿಗೆ ಈ ಲೋಕವೂ ಇಲ್ಲ, ಕುತಃ ಅನ್ಯಃ, ಇನ್ನೆರಡನೇ ಮೇಲಿನ ಪಾರಲೌಕಿಕವಾದ ಬದುಕನ್ನು ಹೇಗೆ ಅವನು ಪಡೀಲಿಕ್ಕೆ ಸಾಧ್ಯ? ಇದರಲ್ಲಿ ಅವನಿಗೆ ಆನಂದ ಇರುವುದೇ ಇಲ್ಲ. ಹಾಗಾಗಿ ಭಗವಂತನ ಆರಾಧನೆ ಮಾಡದ, ಭಗವಂತನನ್ನು ನಂಬದ ಅವನಿಗೆ ಮತ್ತೆ ಮುಂದೆ ಅಯಂ ಲೋಕಃ ಅಂದ್ರೆ ಈ ಮನುಷ್ಯ ಲೋಕ ಬರದೇ ಇರ್ಬೋದು. ಲೋಕ ಅಂದ್ರೆ ಈ ಶರೀರ ಅಂತನೂ ಅರ್ಥ. ಮತ್ತೆ ಯಾಕಂದ್ರೆ ಅವನಿಗೆ ದೇವರ ಮೇಲೆ ನಂಬಿಕೆ ಇಲ್ಲ ಅಂದ್ಮೇಲೆ ಇನ್ನು ಅವನಿಗೆ ಈ ಶರೀರ ಸಿಕ್ಕೇನಾಗಬೇಕು? ಅದರಿಂದಾಗಿ ಇನ್ನೊಮ್ಮೆ ಸಾಧನೆಗೆ ಬರಬೇಕಾದ ಮನುಷ್ಯ ದೇಹವೇ ಸಿಗದೆ ಹೋಗ್ಬೋದು. ಇನ್ನು ದಿವ್ಯ ಶರೀರಗಳ ಬಗ್ಗೆ ಮಾತೇನು? ಅನ್ಯಃ ಶರೀರ ಕುತಃ, ಬೇರೆ ಶರೀರ ಎಲ್ಲಿಂದ ಸಿಗಬೇಕು? ಅನ್ಯಃ ದೇಹ ಶರೀರಂ ಆಗತ್ತೆ. ಆದ್ರಿಂದ ಅನ್ಯಃ ದೇಹ ಕುತಃ, ದಿವ್ಯವಾದ ದೇಹಗಳೆಲ್ಲಿಂದ ಸಿಕ್ಕೀತು? ಕುರು ಸತ್ತಮ ಅಂತ ಅವನನ್ನು ಸಂಬೋಧನೆ ಮಾಡಿ ಹೇಳ್ತಾನೆ. ಕುರು ಅಂದ್ರೆ ಇವನ ಪೂರ್ವಜ ಒಬ್ಬ, ಇನ್ನೊಬ್ಬ ಕುರು ಅಂದ್ರೆ ಆ ಶಬ್ದದಲ್ಲಿ ಮಾಡುವವರಲ್ಲಿ ಅತ್ಯಂತ ಸತ್ತಮ, ಹೆಚ್ಚಿನವನು. ಯಜ್ಞಗಳನ್ನು ಮಾಡ್ತಿರು ಅಂತ ನಾನು ನಿನಗೆ ಯಾಕೆ ಹೇಳ್ತೇನೆ ಅಂದ್ರೆ ನೀನು ಸತ್ತಮ. ಅತಃ ಕುರು ಸತ್ತಮ ಅಥವಾ ಕುರುಷು ಸತ್ತಮ, ಅಥವಾ ಮಾಡುವವರಲ್ಲಿ ನೀನು ಹಿರಿಯನಾಗಿದ್ದಿ, ಮಾಡುವ ಎಚ್ಚರಿಕೆಯನ್ನು ಪಡೆಯಬೇಕಾದವರಲ್ಲಿ ನೀನು ಉತ್ತಮನಾಗಿದ್ದಿ ಅಂತ ಹೀಗೆ ಆ ಪದ್ಯವನ್ನ ನಿರೂಪಣೆ ಮಾಡಿದರು. ಒಟ್ಟು ಇದನ್ನು ಮುಗಿತಾಯ ಮಾಡ್ತಿದ್ದಾರೆ. ಒಟ್ಟು ಸಮಗ್ರ ಯಜ್ಞದ ಕಲ್ಪನೆಯನ್ನ ಕೊನೆಗೊಳಿಸ್ತಾ ಇದ್ದಾರೆ. ಏವಂ ಬಹುವಿಧ ಯಜ್ಞ ವಿತತಾ ಬ್ರಹ್ಮಣೋ ಮುಖೇ ಬ್ರಹ್ಮಣ ಕರ್ಮಜಾನ್ ವಿಧಿತಾನ್ ಸರ್ವಾನ್ ಏವಂ ಜ್ಞಾತ್ವಾ ವಿಮೋಕ್ಷ್ಯಸೆ.
ಏವಂ ಈ ರೀತಿಯಾದ ಬಹುವಿಧ ಯಜ್ಞಾಃ ಬಗೆ ಬಗೆಯ ಯಜ್ಞಗಳು ಬ್ರಹ್ಮಣೋ ಮುಖೇ ವಿತತಾಹ ಪರಮಾತ್ಮನ ಮುಖಕಮಲದಿಂದ ವಿತತಾಹ ಬಿತ್ತರಗೊಂಡಿದೆ, ಲೋಕಕ್ಕೆ ತನು ವಿಸ್ತಾರೆ, ಅದು ಹಂಚಿ ಹೋಗಿದೆ. ಕರ್ಮಜಾನ್ನು ವಿದ್ಯಿತಾನ್ ಸರ್ವಾನ್ ಎಲ್ಲವೂ ಕರ್ಮಮಯ, ಎಲ್ಲ ಯಜ್ಞಗಳಿಗೂ ಈ ರೀತಿಯಾದ ಭಗವತ್ ಪ್ರಾಪ್ತಿಯನ್ನ ಮಾಡಿಸುವ ಶಕ್ತಿ ಇದೆ ಅಂತ ತಿಳಿದು ಯಾರು ಕರ್ಮ ಮಾಡ್ತಾನೋ ಹಾಗೆ ಮಾಡಿದವನು ಹೊಂದುತ್ತಾನೆ. ಅಥವಾ ನಿನಗೆ ಹೇಳ್ತಾನೆ, ಏವಂ ಜ್ಞಾತ್ವ ಕರ್ಮಜಾನ್ ಸರ್ವಾನ್ ತಾನ್ ವಿದ್ಧಿ, ಏವಂ ಜ್ಞಾತ್ವ ಹೀಗೆ ತಿಳಿದು ನೀನು ಬಿಡುಗಡೆಯನ್ನು ಹೊಂದುತ್ತಿ. ಮಾಡಿದ ಎಲ್ಲ ಕರ್ಮಗಳು ಯಜ್ಞ ಸ್ವರೂಪವಾದಾಗಲೇ ಬಿಡುಗಡೆಯ ದಾರಿ. ಈಗ ಕರ್ಮಜಾನ್ ವಿದ್ಧಿತಾನ್ ಸರ್ವಾನ್, ಸರ್ವಾನ್ ಅಂದ್ರೆ ಸರ್ವಾನ್ ಯಜ್ಞಾನ್, ಎಲ್ಲ ಕರ್ಮಗಳಿಂದಲೂ ಯಜ್ಞವಾಗಿಯೇ ಚಿಂತಿಸುವ, ಎಲ್ಲ ಕರ್ಮಗಳು ಯಜ್ಞವಾಗಿಯೇ ಬದಲಾಗುವ ಅದಕ್ಕೆ ವ್ಯವಸ್ಥೆ ಇದೆ ಅಂತ ತಿಳಿ. ಹೀಗೆ ನೀನು ಎಲ್ಲ ಕರ್ಮಗಳನ್ನು ಯಜ್ಞವಾಗಿಸಬಹುದು ಎಂದು ತಿಳಿದು ಆ ರೀತಿ ನಡೆದುಕೊಂಡರೆ ಬಿಡುಗಡೆಯನ್ನು ಹೊಂದುವೆ. ತಿಳಿದು ಕರ್ಮ ಮಾಡಿದರೆ, ಬರೀ ಜ್ಞಾತ್ವ ಅಂದ್ರೆ ತಿಳಿಯುವುದು ಮಾತ್ರ ಅಲ್ಲ, ತಿಳಿದು ಮಾಡೋದು ಅಂತಾನೆ ಅರ್ಥ. ಗಮನಕ್ಕೆ ಬಂತ ಅಂದ್ರೆ ತಿಳಿಯುತ್ತಾ ಅಂತ. ತಿಳಿದ ಮೇಲೆ ಅವನು ವಾಪಸ್ ಹೇಳು ಅಂದ್ರೆ ಅದು ಹೇಳಲಿಕ್ಕೆ ಬರಲ್ಲ ಅಂದ್ರೆ, ಅಯ್ಯ ತಿಳಿಯುವುದು ಅಂದ್ರೆ ಅದನ್ನ ಹೇಳಲಿಕ್ಕೆ ಅಥವಾ ಮಾಡ್ಲಿಕ್ಕೆ. ಏನೋ ಕೆಲಸ ಮಾಡದೆ ಸುಮ್ಮನೆ ನೋಡ್ತಿರ್ತಾನೆ, ಅಯ್ಯೋ ತಿಳಿಸಿದ್ದೆ ಮಾಡ್ಲಿಕ್ಕೆ ಅಂತ. ಹಾಗಾಗಿ ತಿಳಿಸುವ ಕ್ರಿಯೆಯನ್ನ ಮಾಡಿದ್ಮೇಲೆ ಅದು ಕರ್ಮ ಕ್ರಿಯಾರೂಪದಲ್ಲಿ ಬಂದಾಗಲೇ ಅದಕ್ಕೊಂದು ಸಾರ್ಥಕ್ಯ. ಹಾಗಾಗಿ ಜ್ಞಾತ್ವ ತಿಳಿದು ಮಾಡುವ ಎಚ್ಚರಿಕೆಯನ್ನು ಹೊಂದಿದ್ರೆ ನೀನು ವಿಮೋಕ್ಷಸೆ, ಬೆಳೆದು ನಿಲ್ತಿ ಅಂತ ಈ ಪದ್ಯದ ಮೂಲಕ ಭಗವಂತನ ಸರ್ವಕರ್ಮಗಳು ಕೂಡ ಭಗವಂತನ ಪೂಜೆ ಅನ್ನೋದನ್ನ ಎಚ್ಚರಿಸಿದರು. ಬ್ರಹ್ಮಣಃ ಪರಮಾತ್ಮನಃ ಮುಖೇ, ಹಿಂದೆ ಸನಾತನಂ ಅನ್ನುವಲ್ಲೂ ಕೂಡ ಬ್ರಹ್ಮ ಅನ್ನೋದು ನಾರಾಯಣನನ್ನೇ ಹೇಳುತ್ತೆ ಅಂತ ಹೇಳಲಿಲ್ಲ, ಬಾಯ್ಬಿಟ್ಟು ಹೇಳಲಿಲ್ಲ. ಈಗ ಅಕಸ್ಮಾತ್ ಹಾಗೆ ಯೋಚನೆ ಬಂತು ಅಂದ್ರೆ ಯಾವ ಚತುರ್ಮುಖನಿಂದ ಸೃಷ್ಟಿಯಾಗಿದೆ ಹೌದು, ಅದು ಮೊದಲು ಸೃಷ್ಟಿಯಾದದ್ದು ಪರಮಾತ್ಮನಿಂದ. ಹಾಗಾಗಿ ಪರಮಾತ್ಮನಃ ಮುಖೇ, ಬ್ರಹ್ಮಣಃ ಅನ್ನುವ ಶಬ್ದಕ್ಕೆ ಇಲ್ಲಿ ಪರಮಾತ್ಮನಃ ಮುಖೇ. ಯಾಕೆಂದ್ರೆ ಕೃಷ್ಣನೇ ಮುಂದೆ ಹೇಳ್ತಾ ಇದ್ದಾನೆ, ಅಹಂ ಹಿ ಸರ್ವ ಯಜ್ಞಾನಾಂ ಭೋಕ್ತಾ ಚ ಪ್ರಭುರೇವ ಚ ಅಂತ. ನಾನೇ ಎಲ್ಲ ಬಗೆಯ ಯಜ್ಞಗಳಿಗೆ, ಯಜ್ಞಗಳ ಒಳಗೆ ನಿಂತು ಅದನ್ನ ಭೋಗಿಸುವವನು, ಅದರ ಮುಂದೆ ನಿಂತು ನಡೆಸುವವನು. ಅದರಿಂದಾಗಿ ಯಜ್ಞಗಳ ಭೋಕ್ತೃ ಫಲ ದಾತೃ ನಾನೇ. ತಾನೇ ಭೋಕ್ತೃ, ಇನ್ಯಾರಾದ್ರೂ ಭೋಕ್ತೃಗಳಿದ್ರೆ ಇದ್ರೆ ಅವರ ಭೋಕ್ತೃತ್ವಕ್ಕೆ ಫಲದಾತೃ ನಾನೇ ಅಂತ ವಕ್ಷ್ಯತಿ, ಮುಂದೆ ಹೇಳಲಿದ್ದಾನೆ. ಮಾನಸ ವಾಚಿಕ ಕಾಯಿಕ ಕರ್ಮಜಾಹ ಏವ ಹಿ ತೇ ಸರ್ವೇ. ಸರ್ವೇ ಏನು ಸರ್ವಾನ್ನ ಕರ್ಮಜಾನ್ ಅನ್ನೋ ಶಬ್ದ ಬಂತು. ಎಲ್ಲ ಬಗೆಯ ಕರ್ಮಜಗಳು, ವಾಚಿಕ, ಮಾನಸಿಕ ಮತ್ತು ಶಾರೀರಿಕ, ಇವು ಕೂಡ ಕರ್ಮಜನ್ಯವೇ ಆಗಿದೆ. ಎಲ್ಲ ಕೂಡವೂ ಕರ್ಮಜಾನ್. ಹೀಗೆ ತಿಳಿದು ಏವಂ ಜ್ಞಾತ್ವ ತಾನಿ ಕರ್ಮಾಣಿ ಕೃತ್ವ, ಅದಕ್ಕರ್ಥ ಜ್ಞಾತ್ವ ಅನ್ನೋದಕ್ಕೆ ನಾನು ಹೇಳಿದ್ದು ತಿಳಿದು ಮಾಡುವ ಜಾಣತನವನ್ನು ಯಾರು ಹೊಂದುತ್ತಾನೋ ಅವನು ವಿಮೋಕ್ಷಸೆ. ನೀನು ಹಾಗೆ ಮಾಡಿದರೆ ಮಾತ್ರ ವಿಮೋಕ್ಷಕ್ಕೆ, ಬಿಡುಗಡೆಗೆ ಒಳಗಾಗ್ತಿ, ಬಿಡುಗಡೆಯನ್ನು ಹೊಂದುತ್ತಿ. ಇನ್ನು ಈಗ ಪ್ರಸಕ್ತ ಅರ್ಜುನನಿಗೆ ಸಂಬಂಧಪಟ್ಟ ವಿಷಯವನ್ನ ನಿರೂಪಣೆ ಮಾಡಿ ಹೇಳುವುದಕ್ಕೆ ಇಲ್ಲಿ ಬಂದ ಮಾತು ಏನು ಅಂದರೆ, ಯುದ್ಧಂ ಪರಿತ್ಯಜ್ಯ ಯನ್ಮೋಕ್ಷಾರ್ಥಂ ಕರಿಷ್ಯಸಿ ತದಪಿ ಕರ್ಮ ಅತಃ ವಿಹಿತಂ ನ ತ್ಯಾಜ್ಯಮಿತಿ ಭಾವ. ಮೋಕ್ಷಕ್ಕಾಗಿ ಏನೂ ಮಾಡ್ತೇನೆ ಅನ್ನೋದು ಕರ್ಮವೇ, ಆದರೆ ವಿಹಿತವಾದದ್ದನ್ನು ಬಿಡಬಾರದು ಅನ್ನೋದಷ್ಟೇ ಅಭಿಪ್ರಾಯ. ಈಗ ಅದು ವಿಹಿತವಾದದ್ದು ನಿನಗೆ ಯುದ್ಧ. ಯುದ್ಧವು ಒಂದು ಅಧ್ವರ ಅಂತ ಸಂಸ್ಕೃತದಲ್ಲಿ ಯುದ್ಧಕ್ಕೆ ಹೆಸರು. ಆ ಅಧ್ವರ ಅನ್ನೋ ಶಬ್ದವೇ ಇನ್ನೊಂದು ಅರ್ಥದಲ್ಲಿ ಯಜ್ಞ ಅಂತನೂ ಅರ್ಥ. ಹಾಗಾಗಿ ನಮಗೆ ಕೆಲವೊಂದು ಸತಿ ಕೆಲವು ಶಬ್ದಗಳೇ ಎರಡೆರಡು ಅರ್ಥವನ್ನು ಕೊಡುವಾಗ ಅದರ ಹಿನ್ನೆಲೆ ಏನು ಅಂತ ಬಹಳ ಸೂಕ್ಷ್ಮವಾಗಿ ಗಮನಿಸಿದರೆ ಆಗ ಒಂದಕ್ಕೊಂದು ಅದರ ಒಳಗೆ ಇರುವ ಸಂಬಂಧಗಳು ನಮಗೆ ಕಾಣುತ್ತೆ. ಈಗ ಗೋವು ಭೂಮಿ ಅಂತನೂ ಅರ್ಥ ಇದೆ, ಹಸು ಅಂತನೂ ಅರ್ಥ ಇದೆ, ವೇದ ಅಂತನೂ ಅರ್ಥ ಇದೆ. ಒಂದೇ ಶಬ್ದ ಮೂರು ಶಬ್ದದ ಒಳಗೆ ಸೇರಿ ಒಂದಕ್ಕೊಂದು ಬಹಳ ಪ್ರಸಂಗವಶಾತ್ ಲೋಕದ ವ್ಯವಸ್ಥೆಯ ದೃಷ್ಟಿಯಿಂದ ಅದರೊಳಗಿರುವ ಸಂಬಂಧ ನಮಗೆ ಕಾಣಬೇಕು. ಹಾಗೆ ಕಂಡಾಗ ಆ ಬಹುತ್ವವನ್ನು ಅರ್ಥ ಮಾಡಿಕೊಂಡದಕ್ಕೆ ಒಂದು ಸಾರ್ಥಕ್ಯ ಇರುತ್ತೆ. ಹೀಗೆ ಎಲ್ಲ ಕಡೆ ಇರಬಹುದು, ಹುಡುಕ್ಬೇಕು ಒಂದಕ್ಕೊಂದು ಏನು ಸಂಬಂಧ ಅಂತ. ಆದರೆ ಕೆಲವು ಕಡೆ ಸ್ಪಷ್ಟವಾಗಿ ಕಾಣುತ್ತೆ. ಈಗ ಅಧ್ವರ ಅನ್ನುವ ಶಬ್ದ, ಗೋ ಅನ್ನುವ ಶಬ್ದ ಸ್ಪಷ್ಟವಾಗಿ ತಿಳಿಸಿಕೊಡುತ್ತೆ. ಹಾಗಾಗಿ ತಿಳಿದು ಕರ್ಮವನ್ನ ಮಾಡಿ ವಿಮುಕ್ತನಾಗಬೇಕಾದ್ರೆ ನಮ್ಮ ಯಾವ ಕರ್ಮ ಮಾಡ್ತಾ ಇದ್ದೇವೋ ಅದನ್ನೇ ಯಜ್ಞವಾಗಿ ಚಿಂತಿಸಬೇಕು. ನೀನೀಗ ಕರ್ಮ ಅಲ್ಲ ಅಂತ ಹೇಳಿಲ್ಲ, ಯೋಗ್ಯವಾದ ಕರ್ಮ ಯಾವುದು ಅಂತ ಈಗ ಪ್ರಶ್ನೆ. ನೀನು ಯುದ್ಧವನ್ನ ತ್ಯಾಗ ಮಾಡಿ ಮೋಕ್ಷಕ್ಕೆ ಹೋಗುವುದನ್ನು ತಪ್ಪು ಅಂದ್ರೆ ಯುದ್ಧವನ್ನ ತ್ಯಾಗ ಮಾಡುವುದು ಅನ್ನೋದನ್ನೇ ನಾನು ಎಲ್ಲಾ ಕಾಲದಲ್ಲೂ ಕೃಷ್ಣ ಹೇಳಿದಾನೆ, ಯಾವತ್ತಿಗೂ ಯುದ್ಧ ಅನ್ನೋದು ಮಾಡಲೇಬೇಕು, ಅದು ಯಜ್ಞ ಸಮಾನ ಅಂತ ಹೇಳ್ತಿಲ್ಲ ನಾನು. ಯುದ್ಧವನ್ನು ಕೆಲವೊಮ್ಮೆ ತೊರೆದು ಬಿಡುಗಡೆಯ ದಾರಿಗಾಗಿ ಏನೋ ಬೇರೆ ಸ್ವರೂಪವನ್ನ ನಾವು ಆರಾಧಿಸ್ತೇವೆ ಅಂತಂದ್ರು ಅದು ಕರ್ಮವೇ. ಆದರೆ ವಿಹಿತವಾದ ಕರ್ಮವನ್ನ ನತ್ಯಾಜ್ಯಂ, ನಮ್ಗೆ ಅಂತ ಒದಗಿ ಬಂದ ಕರ್ಮವನ್ನ, ನಮ್ಮ ಹೊಣೆಗಾರಿಕೆ ಅಂತ ಒಪ್ಪಿಸಿದ ಕರ್ಮವನ್ನ ಯಾವತ್ತು ನತ್ಯಾಜ್ಯಂ, ಬಿಡಬಾರದು ಅಂತ ಒಟ್ಟರ್ಥ. ಆಚಾರ್ಯರ ತಾತ್ಪರ್ಯ ಇದಕ್ಕೆ. ಶ್ರೋತ್ರಾದೀನ್ ಇತ್ಯಾದಿಷು ಇಜ್ಯಾನುಕ್ತೇಹೇ ಇಜ್ಯುಹ ಕೆಳಗೆ ಇದೆ, ಇಜ್ಯಃ ಅನ್ಯಃ ಇತಿ ಶಂಕಾಂ ವಾರಯತಿ. ಶ್ರೋತ್ರಾದೀನಿ ಮುಂತಾದ ಕಡೆ ಈ ಯಜ್ಞಗಳನ್ನು ಯಾರಿಗೆ ಅರ್ಪಿಸಬೇಕು ಎಂದು ಹೇಳಲಿಲ್ಲ. ತಾದೃಶಂ ಶಂಕಾಂ ವಾರಯತಿ, ಆ ರೀತಿಯಾದ ಸಂದೇಹವನ್ನ ನಿವಾರಣೆ ಮಾಡ್ತಾರೆ. ಇನ್ನೂ ಕೆಳಗೆ ಇದೆ ಪದ್ಯದಲ್ಲಿ ಇದಕ್ಕೆ ತಾತ್ಪರ್ಯ. ಇನ್ಯಾರಿಗೋ ಅರ್ಪಿಸಬಹುದಾ ಅಂತ ಕೇಳಿದ್ರೆ ಇಲ್ಲ, ವಿತತಾ ಬ್ರಹ್ಮಣೋ ಮುಖೇ, ಇದೆಲ್ಲವೂ ಪರಮಾತ್ಮನ ಬಾಯಿಯಿಂದ ಬಿತ್ತರಗೊಂಡದ್ದು. ಸರ್ವಯಜ್ಞೈಃ ಪರಂ ಬ್ರಹ್ಮ ಯಾಜ್ಯಂ ವಿಷ್ಣುವಾಖ್ಯಮವ್ಯಯಂ ಇತಿ ಚ. ಇದು ಆಚಾರ್ಯರು ಬೇರೆ ಕಡೆ ಪುರಾಣದಿಂದ ಬಂದ ಮಾತನ್ನ ಎಚ್ಚರಿಸಿ ಹೇಳಿದರು. ಸರ್ವಯಜ್ಞೈಃ ಪರಂ ಬ್ರಹ್ಮ, ಎಲ್ಲ ಯಜ್ಞಗಳಿಂದ ಪರಂ ಬ್ರಹ್ಮ ಪರಮಾತ್ಮನು ಯಾಜ್ಯಂ, ಯಾ ಅಂದ್ರೆ ಪೂಜಿಸಲು, ಪೂಜಿಸಲು ಯೋಗ್ಯನಾದವನು. ಅವನ ಹೆಸರೇನು? ವಿಷ್ಣುವಾಖ್ಯಮವ್ಯಯಂ. ವಿಷ್ಣು ಎಂಬ ಹೆಸರಿನ ಅವ್ಯಯ ಸ್ವರೂಪನಾದ ವಿಕಾರವಿಲ್ಲದ ಪರಮಾತ್ಮನು ಇದಕ್ಕೆ ಮುಖ್ಯ ಕಾರಣ ಅಂತ ನಿರೂಪಿಸ್ತಾ ಇದ್ದಾರೆ. ಅಂದ್ರೆ ಅಹಂ ಯಜ್ಞ ಅಹಂ ಹಿ ಸರ್ವಯಜ್ಞಾನಾಂ ಭೋಕ್ತಾ ಚ ಪ್ರಭುರೇವ ಚ ಅನ್ನೋದಕ್ಕೆ ಬೇರೆ ಕಡೆ ಬಂದ ಮಾತನ್ನ ಇಲ್ಲಿ ನಿರೂಪಣೆ ಮಾಡಿದ್ರು. ಹಿಂದೆ ಯಾವ ಮಾತು ಬಂದಿತ್ತು? ಬ್ರಹ್ಮವೈವರ್ತ ಅಂತ ಬಂದಿತ್ತು. ಅದೇ ಬ್ರಹ್ಮವೈವರ್ತದ ಮುಂದಿನ ಮಾತಾಗಿ ಇತಿಚ ಅಂತ ಈ ಪದ್ಯವನ್ನ ನಿರೂಪಣೆ ಮಾಡಿದ್ದಾರೆ. ಯಜ್ಞಗಳು ಬಹುವಿಧ ಅಂತ ಹೇಳಿದ್ರು. ಅದು ಯಾವುದು ಅನ್ನೋದು ಒಂದ್ಸಲ ಹಿಂದಿನಿಂದ ಬಂದದ್ದನ್ನು ಯೋಚಿಸಿದ್ರೆ, ದೈವಮೇವಾ ಪರೇ ದೈವಯಜ್ಞ, ಬ್ರಹ್ಮಾಗ್ನಾವ ಪರೇ ಬ್ರಹ್ಮಾಗ್ನಿಯಜ್ಞ, ಇಂದ್ರಿಯ ಸಂಯಮ ಯಜ್ಞ ಅದು ಮೂರನೇದ್ದು. ಇಂದ್ರಿಯಗಳೇ ಭೋಗಿಸುವ, ಇಂದ್ರಿಯಗಳನ್ನು ನಿಯಂತ್ರಿಸುವುದು ಇಂದ್ರಿಯ ಸಂಯಮ ಯಜ್ಞ, ಇಂದ್ರಿಯಗಳಲ್ಲಿ ಭೋಗ ಉಂಟಾಗುವುದು ಇಂದ್ರಿಯ ಭೋಗ ಯಜ್ಞ. ಆ ಭೋಗಗಳನ್ನು ಆತ್ಮನಿಗೆ ಅರ್ಪಿಸಿ ಆತ್ಮ ಅದಕ್ಕೆ ಬೇಕು ಬೇಡಗಳ ನಿಯಂತ್ರಣದಲ್ಲಿದ್ದರೆ ಆತ್ಮ ಸಂಯಮ ಯಜ್ಞ. ಇದಿಷ್ಟು ಬೇಕು ಬೇಡ ಅಂತ ಹೇಳಿಯೂ ಹೇಳದೇ ಇದ್ರೂ ಆಗುವಂತ ಕೆಲಸ. ದ್ರವ್ಯ ಯಜ್ಞ, ವಸ್ತುಗಳನ್ನು ನೀಡುವುದು, ಒಳ್ಳೆ ಆಲೋಚನೆ ಮಾಡುವುದು ತಪೋಯಜ್ಞ, ಇಂದ್ರಿಯಗಳನ್ನು ನಿಯಂತ್ರಣಕ್ಕೆ ತರುವುದಕ್ಕೆ ಪ್ರಯತ್ನಿಸುವುದು ಅಥವಾ ಧ್ಯಾನಾದಿ ಕ್ರಿಯೆಗಳಲ್ಲಿ ತೊಡಗುವುದು ಯೋಗ ಯಜ್ಞ, ಶಾಸ್ತ್ರದ ಅಧ್ಯಯನ ನಡೆಸುವುದು ಸ್ವಾಧ್ಯಾಯ ಯಜ್ಞ, ಅದು ನಿಜವಾದ ಜ್ಞಾನ ಯಜ್ಞ. ಇನ್ನು ಉಸಿರಾಟ ಪ್ರಾಣಾಯಾಮದ ಯಜ್ಞ, ನಿಯತಾಹಾರ ಯಜ್ಞ, ಆಹಾರವನ್ನು ನಿಯಂತ್ರಣದಲ್ಲಿರುವುದು ಯಜ್ಞ. ಇನ್ನು ಪ್ರಾಣನನ್ನ ಪರಮಾತ್ಮನಲ್ಲಿ ಅರ್ಪಿಸುವುದು ಅದು ಪ್ರಾಣಯಜ್ಞ. ಪ್ರಾಣಾಭಿಮಾನಿಗಳ ಪ್ರಾಣಾನ್ನ ಪ್ರಾಣೇಶು ಜುಹ್ವತಿ, ಪ್ರಾಣಾಭಿಮಾನಿಗಳಿಗೆ ಸಂಬಂಧಪಟ್ಟ ಯಜ್ಞ. ಹೀಗೆ 13 ಕ್ರಮದ ಇದು ಇನ್ನು ಬೆಳೆಸಿದ್ರೆ ಇದರೊಳಗೆ ಎಲ್ಲೋ ಒಂದ್ ಕಡೆ ಸೇರುತ್ತೆ. ಇಷ್ಟು ವಿಧವಾದ ಯಜ್ಞಗಳನ್ನ ಪರಮಾತ್ಮ ತನ್ನ ಬಾಯಿಯ ಮೂಲಕ ಲೋಕಕ್ಕೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಲೋಕಕ್ಕೆ ಭಗವಂತ ಬಿತ್ತರಿಸಿದ್ದಾನೆ ಅನ್ನುವ ಎಚ್ಚರಿಕೆಯನ್ನು ನೀಡುತ್ತಾ ಇದ್ದಾರೆ. ಎಲ್ಲ ಯಜ್ಞಗಳನ್ನು ಕೂಡ ದೈವ ಅಂತ ಹೇಳಿದಾಗ ಪರಮಾತ್ಮನಲ್ಲಿ ಅಂತ ಗೊತ್ತಾಗುತ್ತೆ, ಉಳಿದಿದ್ದು ಗೊತ್ತಾಗ್ಲಿಕ್ಕಿಲ್ಲ ಅನ್ನುವ ಕಾರಣಕ್ಕೋಸ್ಕರ ವಿತತಾ ಬ್ರಹ್ಮಣೋ ಮುಖೇ ಅಂತ ವಿಸ್ತೀರ್ಣ ಅಂತ ಅರ್ಥ. ಚತುರ್ಮುಖ ಪರಮಾತ್ಮನ ಬಾಯಿಯಿಂದ ಅದು ವಿಸ್ತೃತವಾಯಿತು, ಬಿಡಿಸಿ ಹೇಳಲ್ಪಟ್ಟಿತು, ಕ್ರಮವಾಗಿ ಹೀಗೆ ಮಾಡಬೇಕು, ಯಾಕೆ ಮಾಡಬೇಕು ಅನ್ನೋದನ್ನು ತಿಳಿಸುವುದಕ್ಕೆ ಸಾಧ್ಯವಾಯಿತು ಅಂತ ಒಟ್ಟು ಅದರ ಅಭಿಪ್ರಾಯ. ಹೀಗೆ ಹಿಂದೆ ಹೇಳಿದ ಬಹಳ ಬಗೆಯ ಯಜ್ಞಗಳು ಪರಮಾತ್ಮನ ಬಾಯಿಯಲ್ಲಿ ಲೋಕಕ್ಕೆ ಅರ್ಪಿತವಾದ ತುತ್ತುಗಳು ಅಂತ ಇಟ್ಟುಕೊಳ್ಳಿ. ಆ ಎಲ್ಲ ಯಜ್ಞಗಳನ್ನು ಕೂಡ ಕಾಯಿಕ ವಾಚಿಕ ಮಾನಸಿಕ ಕರ್ಮಜನ್ಯಗಳೇ ಆಗಿವೆ ಅನ್ನೋದನ್ನ ತಿಳಿ. ಯಾರು ಹೀಗೆ ತಿಳಿದು ವಿಹಿತವಾದ ಕರ್ಮವನ್ನ ಅದಕ್ಕೆ ವಿಮೋಕ್ಷಸೆ ಅಂತ ಹೇಳಿದ್ದು. ವಿಮುಕ್ತನಾಗ್ತಿ ನೀನು, ಸಂಸಾರದಿಂದಲೇ ಪಾರಾಗ್ತಿ, ನಿನಗೆ ಸಂಬಂಧಪಟ್ಟ ಕರ್ಮವನ್ನ ಜವಾಬ್ದಾರಿಯುತವಾಗಿ ನಡೆಸ್ಕೊಂಡು ಹೋಗು ಅಂತ ಇಷ್ಟು ವಿವರವನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಮುಂದೆ 33ರಲ್ಲಿ ಈ ಯಜ್ಞದಲ್ಲಿ ಸ್ವಲ್ಪ ಯಾವುದಕ್ಕೆ ಪ್ರಾಧಾನ್ಯ, ಯಾವುದು ಮುಖ್ಯ ಅನ್ಸುತ್ತೆ, ಅಥವಾ ಈ ಎಲ್ಲ ಯಜ್ಞಗಳನ್ನ ಮುಖ್ಯವಾಗಿಸ್ಬೇಕು ಅಂತಾರೆ ಅದಕ್ಕೆ ಏನು ಬಳಿಬೇಕು, ಏನನ್ನು ಸೇರಿಸ್ಕೋಬೇಕು ಅಥವಾ ಏನನ್ನು ಅಂಟಿಸ್ಬೇಕು ಅಥವಾ ಏನ್ ಅಂತ ಅದನ್ನ ಯೋಚಿಸ್ಬೇಕು ಅನ್ನೋದನ್ನ ಮುಂದಿನ ಪದ್ಯಗಳು ಹೇಳ್ತಾರೆ. ಇನ್ನೊಂದು ಕೆಲವು ಪದ್ಯಗಳಿವೆ, ಇಲ್ಲೆಲ್ಲ ಸುಲಭ ಸುಲಭವಾಗಿ ಹೋಗುತ್ತೆ ಮುಂದಿನ ಪದ್ಯಗಳು. ಮತ್ತೆ ನಾಳೆಯ ದಿವಸದಲ್ಲಿ ಅದರ ಇನ್ನುಳಿದ ಚಿಂತನೆಗಳನ್ನು ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಿತಮಸ್ತು.